Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮತ್ತೆ ಆ ವ್ಯಕ್ತಿ ನನ್ನ ಜೀವನದಲ್ಲಿ ಹಿಂತಿರುಗ್ತಾರಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಆ ಒಂದು ವ್ಯಕ್ತಿಯ ಬಗ್ಗೆ ನೀವು ಮನಸ್ಸಿನಲ್ಲಿ ಆ ವ್ಯಕ್ತಿಯ ಹೆಸರನ್ನ ಮೂರು ಬಾರಿ ಹೇಳ್ತಾ ಆ ವ್ಯಕ್ತಿನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಇದೊಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಆ ವ್ಯಕ್ತಿ ಮತ್ತೆ ನನ್ನ ಜೀವನದಲ್ಲಿ ಬರ್ತಾರಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಆ ವ್ಯಕ್ತಿಯ ಹೆಸರನ್ನ ಮೂರು ಬಾರಿ ಹೇಳ್ತಾ ಇದೊಂದು ರೀಡಿಂಗ್ನ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಫಾಲೋ ಮಾಡೋದನ್ನ ಆಗಿರಬಹುದು, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಆಗಿರ್ಬೋದು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಎಂದಿನಂತೆ ಎರಡು ಸ್ಟೋನ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ತಿರ ರೆಸೊನೇಟ್ ಆಗ್ತಾ ಇದೆ, ನಿಮ್ಮ ಮನಸ್ಸಿಗೆ ಆ ಒಂದು ಕಾರ್ಡ್ ತುಂಬಾ ಹತ್ತಿರ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ವ್ಯಕ್ತಿ, ಆ ವ್ಯಕ್ತಿ ಹಿಂತಿರುಗ್ತಾರಾ, ಮತ್ತೆ ನನ್ನ ಬಾಳಲ್ಲಿ ಹಿಂತಿರುಗ್ತಾರಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. I hope ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಹಾಗೆ ಒಂದಷ್ಟು ಯೂನಿವರ್ಸಲ್ ಮೆಸೇಜ್ ಕೂಡ ನಾನು ಇವತ್ತಿನ ರೀಡಿಂಗಲ್ಲಿ ತೆಗಿತಾ ಇದ್ದೀನಿ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ವಿಚಾರವಾಗಿ ನೋಡೋಣ. ಮತ್ತೆ ಆ ವ್ಯಕ್ತಿ ಹಿಂತಿರುಗ್ತಾರಾ? ಆ ವ್ಯಕ್ತಿಯ ಹೆಸರನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಆ ವ್ಯಕ್ತಿ ಅವನಾಗಿರಬಹುದು ಅಥವಾ ಅವಳಾಗಿರಬಹುದು, ಯಾರಾದರೂ ಆಗಿರಬಹುದು. ಅವರ ಹೆಸರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ಒಂದು ರೀಡಿಂಗ್ನ ನೋಡಿ. ಏಸ್ ಆಫ್ ವಾಂಡ್ಸ್ ಬರ್ತಾ ಇದೆ, ಫೋರ್ ಆಫ್ ಸ್ವೋರ್ಡ್ಸ್. ಓಕೆ, ಆ ವ್ಯಕ್ತಿಯ ಮನಸ್ಸಿನಲ್ಲಿ ಆ ವ್ಯಕ್ತಿ ನಿಮ್ಮ ಬಗ್ಗೆ ಒಳ್ಳೆಯದನ್ನೇ ಯೋಚನೆ ಮಾಡ್ತಾರೆ. ಆ ವ್ಯಕ್ತಿಗೆ ಈ ಸಂಬಂಧದ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳಿದೆ. ಆ ವ್ಯಕ್ತಿಯ ಗಮನ ಬೇರೆ ಕಡೆ ಬೇರೆ ವಿಚಾರಗಳಲ್ಲಿ ಇದೆ ಅಂತ ತೋರಿಸ್ತಾ ಇದೆ. ಹೊಸ ಹೊಸ ವಿಚಾರದಲ್ಲಾಗಿರಬಹುದು, ಅವರ ಕೆಲಸಗಳಲ್ಲಾಗಿರಬಹುದು, ಅವರ ಫ್ಯಾಮಿಲಿ ವಿಚಾರವಾಗಿರಬಹುದು, ಅವರ ವೈಯಕ್ತಿಕ ವಿಚಾರದಲ್ಲಿ ಹೊಸ ಯೋಜನೆಗಳನ್ನ ಆಗಿರಬಹುದು, ಹೊಸ ಕೆಲಸದ ವಿಚಾರ ಆಗಿರಬಹುದು, ಆ ವಿಚಾರದಲ್ಲಿ ಆ ವ್ಯಕ್ತಿ ತೊಡಕೊಂಡಿದ್ದಾರೆ. ಇನ್ನು ನಿಮ್ಮ ವಿಚಾರ ಅಂತ ಬರೋಕ್ಕೆ ಹೋದಾಗ ಅವರು ಒಂದಷ್ಟು ಮಾನಸಿಕವಾಗಿ ಕುಗ್ಗಿ ಹೋಗ್ತಾರೆ. ಈ ವಿಚಾರವಾಗಿ ನೀವು ಕೂಡ ತುಂಬಾ ನೋವು ಪಟ್ಟಿದ್ದೀರಿ. ಎಷ್ಟೋ ಬಾರಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತುಂಬಾ ಹರ್ಟ್ ಆಗಿ ಸಾಕಾಗಿ ಸುಮ್ಮನಿದ್ದೀರಿ. ಆ ವ್ಯಕ್ತಿ ಕಡೆಯಿಂದ ಒಂದೇ ಹಠ, ಸಿಟ್ಟು, ಬಾಯಿಗೆ ಬಂದಂತೆ ಮಾತಾಡೋದು, ಇದೆಲ್ಲ ನಿಮ್ಗೆ ಅನುಭವಕ್ಕಾಗಿದೆ.
ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ತಾರಾ ಅಂತ ನೋಡೋದಕ್ಕೆ ಹೋದರೆ ನಿಮ್ಮ ಜೀವನದಲ್ಲಿ ಆ ವ್ಯಕ್ತಿ ಮತ್ತೆ ಪ್ರವೇಶ ಮಾಡೋದು ತುಂಬಾ ಕಷ್ಟ ಇದೆ. ಅವ್ರಿಗೆ ಈ ಸಂಬಂಧದಲ್ಲಿ ಇದ್ದರೆ ನಾನು ಒಂದು ಕಮಿಟ್ಮೆಂಟಿಗೆ ಸಿಗಾಕೊಳ್ಬೇಕಂತ ಆಗಿರಬಹುದು, ಅಥವಾ ನನಗೊಂದಷ್ಟು ಜವಾಬ್ದಾರಿಗಳು ಬಂದುಬಿಡುತ್ತೆ ಅನ್ನೋದಾಗಿರ್ಬೋದು. ಈ ಥರದ್ದೆಲ್ಲ ಅವರು ಮುಂಚಿತವಾಗಿ ಥಿಂಕ್ ಮಾಡಿದ್ದಾರೆ. ಸೊ ನೀವು ಅವ್ರನ್ನ ಎಷ್ಟೇ ಪ್ರಶ್ನೆಗಳು ಕೇಳ್ಬೋದು. ನೀವು ಮುಂಚೆ ನನಗೆ ಈ ರೀತಿ ಕಮಿಟ್ಮೆಂಟ್ ಕೊಟ್ಟಿದ್ರಿ, ನನ್ನ ಜೊತೆ ಕೊನೆವರೆಗೂ ಇರ್ತೀನಿ ಅಂತ ಹೇಳಿದ್ರಿ, ನಾನು ನನ್ನ ಲೈಫ್ನ ಈ ರೀತಿ ನಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ, ನಾವಿಬ್ಬರು ಕಳೆದಿದ್ದ ದಿನಗಳು ಈ ಥರ ಇದೆ, ಆ ಕ್ಷಣಗಳು ಏನೇ ಹೇಳಿ ಅವ್ರು ನಿಮ್ಮನ್ನು ಹರ್ಟ್ ಮಾಡೇ ದೂರ ಮಾಡ್ತಾರೆ. ಅವರು ಅವರ ಕೆಲಸದ ವಿಚಾರವಾಗಿರ್ಬೋದು, ಅವರ ವೈ ವೈಯಕ್ತಿಕ ವಿಚಾರದಲ್ಲಿ ಅವರು ಅವರ ಗಮನ ಆ ಕಡೆ ಇದೆ, ಈ ಕಡೆ ಬರಬೇಕು ಅನ್ನುವ ಯಾವ ನಿರ್ಧಾರ ಕೂಡ ತಗೊಂಡಿಲ್ಲ. ಅವರಿಗೆ ಬೇಡ ಅನ್ನೋದು ಅವರ ಮನಸ್ಸಿನಲ್ಲಿ ಅವರು ಡಿಸೈಡ್ ಮಾಡ್ಕೊಂಡು, ನನಗೆ ಈ ಸಂಬಂಧ ಬೇಡ, ಮತ್ತೆ ಹೋಗುವ ಅವಶ್ಯಕತೆ ಇಲ್ಲ ನನಗೆ. ಹೊಸ ಲೈಫ್ ಬಗ್ಗೆ ಅವರು ತುಂಬ ಗಮನ ಹರಿಸಿದ್ದಾರೆ. ಇಲ್ಲಿ ನೋಡಿ, ಏಸ್ ಆಫ್ ವಾಂಡ್ಸ್ ಬಂದಿದೆ. ಹೊಸ ಜೀವನದ ಬಗ್ಗೆ ಅವರು ತುಂಬಾ ಯೋಚನೆ ಮಾಡಿಕೊಂಡು ಅವರ ಗಮನ, ಅವರ ಎನರ್ಜಿ ಆ ಕಡೆ ಇದೆ. ಇಲ್ಲಿ ನೀವು ಕೊರಗ್ತಾ ಇದ್ದೀರಿ, ಅವರ ಮಾತುಗಳಿಂದ, ಅವರ ಚುಚ್ಚು ಮಾತುಗಳಿಂದ ನೀವು ಸಾಕಷ್ಟು ನೋವನ್ನು ಅನುಭವಿಸ್ತಾ ಇದ್ದೀರಿ. ಎಷ್ಟೋ ಸಲ ನೀವು ಹೋಪ್ನ ಬಿಟ್ಟು ಬಿಟ್ಟಿದ್ದೀರಿ, ಬರಲ್ಲ ಇವರು ಅಂತ ಬಿಟ್ಟಿದ್ದೀರಿ. ಬಟ್ ಆದ್ರೂ ಮತ್ತು ಒಂದೊಂದು ಸಲ ಬರ್ತಾರೆ ಅನ್ನೋ ನಿರೀ ನಿರೀಕ್ಷೆ ಕೂಡ ಮಾಡ್ಕೊಂಡಿದ್ದೀರಿ. ಈ ವ್ಯಕ್ತಿಯ ವ್ಯಕ್ತಿತ್ವ ಬೇಗನೆ ಬದಲಾಗಿದೆ ಅಂತ ಹೇಳಬಹುದು. ನಾನು ನಿಮಗಾಗಿ ಒಂದಷ್ಟು ಟೀ ಲೀಫ್ ಮೆಸೇಜ್ಗಳನ್ನ ನಾನು ತೆಗಿತೀನಿ. ಟೀ ಲೀಫ್ ಮೆಸೇಜಲ್ಲಿ ಏನೆಲ್ಲ ಬರ್ತಾ ಇದೆ, ನಿಮಗೆ ಪ್ರಕೃತಿ ಏನೆಲ್ಲ ಹೇಳೋದಕ್ಕೆ ಬಯಸ್ತಾ ಇದೆ, ಒಂದಷ್ಟು ಟೀ ಲೀಫ್ ಮೆಸೇಜ್ಗಳನ್ನ ನಾನು ತೆಗಿತಾ ಇದ್ದೀನಿ. ನೆಕ್ಸ್ಟ್ ಬರ್ತಾ ಇದೆ, and em emotionally secure loving family is important to you. ನೀವು ನೋಡಿ, ಆ ವ್ಯಕ್ತಿಗೆ ಅವರ ಫ್ಯಾಮಿಲಿ ಆಗಿರಬಹುದು, ಅವ್ರ ಜೀವನ ಆಗಿರಬಹುದು ಎಷ್ಟು ಮುಖ್ಯ. ನೀವು ಯಾಕೆ ನೀವು ಆ ನಿರ್ಧಾರ ತಗೊಳ್ತಾ ಇಲ್ಲ? ನಿಮ್ಮ ನಿಮ್ಮ ನೋವಿಗೆ ಸ್ಪಂದಿಸೋದು ನಿಮ್ಮ ಫ್ಯಾಮಿಲಿ. ಒಂದ್ಸಲ ಯೋಚನೆ ಮಾಡಿ ನೋಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಕಣ್ಣು ಒರೆಸುವ ಪ್ರಯತ್ನ ಎಷ್ಟು ಬಾರಿ ಮಾಡಿದೆ. ಯಾವುದೋ ವಿಚಾರಕ್ಕೆ ಡಿಪ್ರೆಷನ್ನಲ್ಲಾಗಿರ್ಬೋದು, ನೀವು ಸೈಲೆಂಟ್ ಆಗಿರಬಹುದು, ನಿಮ್ಮ ಫ್ಯಾಮಿಲಿ ನಿಮ್ಮನ್ನು ಎಷ್ಟು ಕಾಪಾಡ್ತಾ ಇದೆ. ನೀವು ಹತ್ರ ನಿಮ್ಮ ಫ್ಯಾಮಿಲಿ ಕೂಡ ಅಳುತ್ತೆ. ಯಾಕೆ ಬೇರೆಯವ್ರ ವಿಚಾರಕ್ಕೆ ಅವು ಈ ಫ್ಯಾಮಿಲಿಗೆ ಇಂಪಾರ್ಟೆಂಟ್ ಕೊಡಿ, ಬೇರೆಯವ್ರ ವಿಚಾರಕ್ಕೆ ಯಾಕೆ ಇಂಪಾರ್ಟೆಂಟ್ ಇಷ್ಟೊಂದು ಇಂಪಾರ್ಟೆಂಟ್ ಕೊಡ್ತಾ ಇದ್ದೀರಿ? ಸ್ಟಾರ್ ಬರ್ತಾ ಇದೆ, ಗ್ರ್ಯಾಂಟೆಡ್ ಸಕ್ಸಸ್ ಬರ್ತಾ ಇದೆ. ನೋಡಿ, ವಿಶ್ವ ಪ್ರಕೃತಿ ನಿಮ್ಗೆ ಏನೆಲ್ಲ ಹೇಳ್ತಾ ಇದೆ ಅಂದರೆ ಗ್ರ್ಯಾಂಟೆಡ್ ಸಕ್ಸಸ್.
ಒಪ್ಪಿಗೆ ಇದೆ, ನೀನು ಮುಂದೆ ಮುಂದಿನ ಜೀವನದಲ್ಲಿ ಸಕ್ಸಸ್ ಕಾಣೋದು, ಮುಂದೆ ಬರುವ ದಿನಗಳಲ್ಲಿ ಒಂದಷ್ಟು ಸಕ್ಸಸ್ ಆಗ್ತೀಯ ಅನ್ನೋದು ಕೂಡ ಗ್ರ್ಯಾಂಟ್ ಆಗಿದೆ, ಆಗ್ಲೇಬೇಕು, ಅದಾಗಿದೆ ಆಲ್ರೆಡಿ, ಭಗವಂತನಿಂದನೇ ಗ್ರ್ಯಾಂಟ್ ಆಗಿದೆ ಅಂತ ತೋರಿಸ್ತಾ ಇದೆ. ಸಕ್ಸಸ್ ಕಡೆ ಗಮನ ಕೊಡಿ, ಮುಂದಿನ ದಿವ್ ದಿನಗಳು ತುಂಬಾನೇ ಚೆನ್ನಾಗಿರುತ್ತೆ. ಕ್ಯಾಂಡಲ್ ಬರ್ತಿದೆ, you will be shown the way. ನಿಮ್ಮ ಜೀವನದಲ್ಲಿ ಬೇರೆಯವ್ರಿಗೆ ನೀವು ದಾರಿ ತೋರಿಸಿದಿರಿ, ಆ ಪಾಪ ಎಲ್ಲೂ ಹೋಗಲ್ಲ. ಆ ನೀಯತ್ತಿದೆಯಲ್ಲ, ಅದು ನೀಯತ್ ನಿಮಗೆ ಕಾಪಾಡುತ್ತೆ. ಕ್ಯಾಂಡಲ್ ಹಾಗೆ ಅಲ್ವಾ, ಕ್ಯಾಂಡಲ್ ಅದು ಅದು ಕರಗುತ್ತೆ, ಅದು ಅದು ಅದಕ್ಕದೇ ಸುಟ್ಕೊಂಡು ಅದು ಕರಗುತ್ತೆ, ಬಟ್ ಬೇರೆಯವ್ರಿಗೇನೆ ಬೆಳಕಾಗಿರುತ್ತೆ. ಅದೇ ರೀತಿನೂ ನೀವಿದ್ದೀರಿ. You will be shown the way, ನೀವು ಬೇರೆಯವ್ರಿಗೆ ದಾರಿದೀಪವಾಗಿದ್ದೀರಿ ಅಂತ ತೋರಿಸ್ತಾ ಇದೆ. ಕ್ಯಾಸ್ಕೆಟ್ ಬರ್ತಾ ಇದೆ, someone going out of your life or the end of face situation. ಆ ವ್ಯಕ್ತಿ, ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ಜೀವನದಿಂದ ಹೋಗ್ತಾ ಇದ್ದಾರೆ, ಇದು ಕೊನೆಗಾಣುವ ಸಮಯ ಆಗಿದೆ. ಈ ಸಿಚುವೇಶನ್ ಎಂಡ್, ಈ ಸಮಯ ಎಂಡ್, ಆ ವ್ಯಕ್ತಿಯೊಟ್ಟಿಗೆ ಈ ಸಂದರ್ಭ ಎಂಡ್ ಆಗೋದಕ್ಕಿದೆ. Someone going out of your life, ನಿಮ್ಮ ಜೀವನದಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಆ ವ್ಯಕ್ತಿ, or the end of a situation ಅಂತ ತೋರಿಸ್ತಾ ಇದೆ. ಹೋಗ್ಲಿ ಬಿಡಿ, ನಾ ಹೇಳ್ದೆ ಅಲ್ವಾ, ಆ ಪರ್ಸನ್ ಬರೋದಿಲ್ಲ. ಆ ಪರ್ಸನ್ಗೆ ಅವ್ರ ಜೀವನನೇ ಮುಖ್ಯ ಆಗಿದೆ. ನಿಮ್ಮ ಕಣ್ಣೀರಾಗಿರಬಹುದು, ನಿಮ್ಮ ಅಳು ಆಗಿರಬಹುದು, ಎಷ್ಟೋ ದಿನ ನೀವು ಊಟ ಮಾಡದೇ ಇರೋದಾಗಿರಬಹುದು, ಸರಿಯಾಗಿ ನಿದ್ದೆ ಮಾಡದೇ ಇರೋದಾಗಿರಬಹುದು. ಆ ವ್ಯಕ್ತಿಗೆ ಏನೂ ಆಗ್ತಾ ಇಲ್ಲ ಅಲ್ಲಿ, ಆ ವ್ಯಕ್ತಿ ಎಂಜಾಯ್ ಮಾಡ್ಕೊಂಡು ಅವ್ರ ಲೈಫಲ್ಲಿ ಅವ್ರು ಖುಷಿಯಾಗಿದ್ದಾರೆ. ಟೆಂಟ್ ಬರ್ತಾ ಇದೆ. ಇಷ್ಟೆಲ್ಲ ಆದಮೇಲೆ ನನ್ ನನ್ಗೆ ಈ ನೋವೇ ಶಾಶ್ವತನಾ ಅಂತ ಕೇಳಿದ್ರೆ ಟೆಂಪ್ರವರಿ ಸಿಚುವೇಶನ್ ಅಂತ ತೋರಿಸ್ತಾ ಇದೆ. ಯಾವುದೇ ನೋವಿರಬಹುದು ಇವತ್ತು ನಿಮಗೆ, ಬಟ್ ಇದು ಟೆಂಪ್ರವರಿ. ಮುಂದಿನ ದಿನಗಳಲ್ಲಿ ನೀವು ಖುಷಿಗಾಣ್ತೀರಿ ಅನ್ನೋದು ಯೂನಿವರ್ಸ್ ಕಡೆಯಿಂದ ಕೂಡ ಮೆಸೇಜ್ ಬರ್ತಾ ಇದೆ. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಓಕೆ, ಸೆಕೆಂಡ್ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ನೋಡೋಣ. ನಿಮ್ಮ ಪರ್ಸನ್ ಹಿಂತಿರುಗ್ತಾರಾ? ನಿಮ್ಮ ಪರ್ಸನ್ ಹಿಂತಿರುಗ್ತಾರಾ ನಿಮ್ಮ ಜೀವನದಲ್ಲಿ ಮತ್ತೆ? ಆ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಮತ್ತೆ ಹಿಂತಿರುಗ್ತಾರಾ, ಮರಳಿ ಬರ್ತಾರಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ.
So wow, Ace of Wands. ಆ ಕಾರ್ಡಲ್ಲೂ ಕೂಡ ಏಸ್ ಆಫ್ ವಾಂಡ್ಸ್ ಬಂದಿದೆ, ಈ ಕಾರ್ಡಲ್ಲೂ ಕೂಡ ಏಸ್ ಆಫ್ ವಾಂಡ್ಸ್ ಬಂದಿದೆ. ಓಕೆ, ಆ ವ್ಯಕ್ತಿ ನಿಮ್ಮ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಬಗ್ಗೆನೂ ಕೂಡ ಅವ್ರಿಗೆ ಇತ್ತೀಚೆಗೆ ಒಂದಷ್ಟು ಗಮನಗಳು ಬರ್ತಾ ಇದೆ. ಬಟ್ ಆದರೆ ನನಗೆ ಈ ರೀಡಿಂಗ್ ನೋಡಿದ್ರೆ ಆ ವ್ಯಕ್ತಿಗೆ ಫಸ್ಟು ಬಿಸ್ನೆಸ್ ಆಗಿರಬಹುದು, ಕೆಲಸಗಳಾಗಿರಬಹುದು, ಕೆಲವು ಹೆಣ್ಮಕ್ಳ ಜೀವನದಲ್ಲಿ ಹಣ ಆಗಿರಬಹುದು, ಈ ಥರದ್ದೇ ತುಂಬ ವ್ಯಾಮೋಹ ಜಾಸ್ತಿ ಅಂತಲೇ ತೋರಿಸ್ತಾ ಇದೆ. ಆ ವ್ಯಕ್ತಿ ಮರಳಿ ಮತ್ತೆ ನನ್ನ ಜೀವನಕ್ಕೆ ಬರ್ತಾರಾ ಅಂತ ನಾನು ನೋಡೋದಾದ್ರೆ ಎಸ್, ಅವ್ರು ಬಂದೇ ಬರ್ತಾರೆ. ಇಲ್ಲಿ ಆ ವ್ಯಕ್ತಿಗೋಸ್ಕರ ನಿಮ್ಮ ಪೂಜೆ ಪುನಸ್ಕಾರಗಳು ನಡೆದಿದೆ, ಎಷ್ಟೋ ಬಾರಿ ನಿಮ್ಮ ಧ್ಯಾನಗಳು, ಮೆಡಿಟೇಷನ್ಗಳು, ಸಬ್ಕಾನ್ಷಿಯಸ್ ಮೈಂಡಿಂದ ಅಫರ್ಮೇಷನ್ಸ್ಗಳು ಆಗಿದೆ ಅನ್ನೋ ರೀತಿ ಫೀಲ್ ಫೀಲ್ ಮಾಡೋದಾಗಿರಬಹುದು. ನಿಮ್ಮ ಎಷ್ಟೋ ರೆಮಿಡೀಸ್ಗಳು ವರ್ಕ್ ಆಗುತ್ತೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ನಿಮ್ಮ ಎಷ್ಟೋ ರೆ ರೆಮಿಡೀಸ್ಗಳು ವರ್ಕ್ ಆಗುತ್ತೆ. ಯಾಕೆ ಕೆಲವೇ ತಿಂಗಳುಗಳು ಹೇಳ್ತಾ ಇದ್ದೀರಾ ಮೇಡಮ್, ಕೆಲವು ವಾರಗಳಲ್ಲೇ ಅವರು ಬರೋದಿಲ್ವಾ ಅಂತ ನೀವು ಕೇಳಬಹುದು. ಇಲ್ಲಿ ನನಗೆ ಪೆಂಟಿಕಲ್ಸ್ ಬಂದಿರೋದ್ರಿಂದ ಒಂದಷ್ಟು ನಿಧಾನ. ಆ ವ್ಯಕ್ತಿ ಬಹಳಷ್ಟು ಯೋಚನೆ ಮಾಡಿ ಬಹಳಷ್ಟು ಚಿಂತೆಗೀಡಾಗಿ ಈ ಲೈಫಲ್ಲಿ ನಾನು ಬರಲೋ ಬೇಡವೋ, ನಾನು ಇರಲೋ ಬೇಡವೋ, ನಾನು ಹೇಗಿರಲಿ, ಈ ಸಂಬಂಧನ ಹೇಗೆ ತಗೊಂಡು ಹೋಗಲಿ, ಇದೆಲ್ಲ ಐಡಿಯಾಗಳನ್ನ ಮಾಡ್ತಾರೆ ಅವರು. ಬಟ್ ಆದರೆ ಒಳ್ಳೆ ಯೋಚನೆಗಳನ್ನೇ ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಈ ಸಂಬಂಧನ ಉಳಿಸ್ಕೊಳ್ಳುವ ಪ್ರಯತ್ನ ಅವರು ಕೂಡ ಮಾಡ್ತಾರೆ. ಬಟ್ ಆದರೆ ಈಗ ನಿಮ್ಮ ಮುಂದೆ ಅವರು ಬರದೇ ಇರೋ ರೀತಿ ಇರೋದು ಆಗಿರಬಹುದು, ಅವರ ದೃಢ ನಿರ್ಧಾರನೇ ತಗೊಂಡಿರ್ಬೋದು ಇರ್ಬೋದು, ಎಲ್ಲನೂ ಮಾಡ್ತಾ ಇದ್ದಾರೆ. ಇದು ನಿಮಗೆ ಒಂದಷ್ಟು ಕನ್ಫ್ಯೂಷನ್ ಈಡಾಗ್ಬಿಡುತ್ತೆ. ಆ ವ್ಯಕ್ತಿ ಬರೋದೇ ಇಲ್ಲ ಅಂತ ಹೇಳೋಗ್ಬಿಟ್ಟಿದ್ದಾರೆ, ಆ ವ್ಯಕ್ತಿ ನನ್ನ ಜೀವನದಲ್ಲೇ ಬರೋದಿಲ್ಲ, ಮೇಡಮ್ ನೋಡಿದ್ರೆ ಇಲ್ಲಿ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಂಗೆ ರೀಡಿಂಗ್ ಅದೇ ಹೇಳ್ತಾ ಇದೆ, ನಂಗೆ ರೀಡಿಂಗ್ ಅದೇ ಹೇಳ್ತು ಅಂತ ಹೇಳ್ಬಿಟ್ಟು ಮ ರೀಡಿಂಗ್ ಅದೇ ಹೇಳಿದೆ, ನಾನು ಬರ್ತಾರೋ ಇಲ್ವೋ ಅಂತ ಹೇಳೋದು ಆ ಥರ ನಾನು ಹೇಳ್ತಾ ಇಲ್ಲ. ಬಂದೇ ಬರ್ತಾರೆ ಆ ವ್ಯಕ್ತಿ ಮತ್ತೆ ನಿಮ್ಮ ಜೀವನದಲ್ಲಿ. ಅವರ ಅವ್ರ ತಲೆಯಲ್ಲೂ ಕೂಡ ಎಲ್ಲ ಯೋಚನೆಗಳಿದೆ. ಇಲ್ಲಿ ಬಂದೇ ಬರ್ತಾರೆ ಅನ್ನೋ ನಿರ್ಧಾರನೂ ನಾನು ಯಾಕೆ ಹೇಳ್ತಿದ್ದೀನಿ, ಅಷ್ಟು ಬಲವಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಿ ಇಯರ್ ಇನ್ಫಿನಿಟಿ ಕ ಸಿಂಬಲ್ ಇದೆ. ಇನ್ಫಿನಿಟಿ ಸಿಂಬಲ್ ಅಂದರೆ ಭಗವಂತನ ಇಚ್ಛೆ ಕೂಡ ಅದೇ ಆಗಿದೆ. ಮತ್ತೆ ಆ ವ್ಯಕ್ತಿ ಕೂಡ ನಿಮ್ಮ ಜೀವನದಲ್ಲಿ ಬರ್ತಾರೆ. ಅವರು ಈಗ ಆಲ್ರೆಡಿ ನೀವು ಬೇಡೇ ಬೇಡ ಅನ್ನೋ ಡಿಸೈಡಲ್ಲೇ ಇದ್ದಾರೆ. ಈ ಸಂಬಂಧನ ಉಳಿಸ್ಕೊಳ್ಳೋದಕ್ಕಾಗಲ್ಲ, ನನ್ನ ಕೈಯಲ್ಲಿ ಆಗಲ್ಲ, ಬೇಡ ಇದು ಅಂತಲೇ ಇದ್ದಾರೆ. ಬಟ್ ಆದರೆ ನಿಧಾನಕ್ಕೆ ಅವ್ರು ನಿಮ್ಮ ಹತ್ರ ಮತ್ತೆ ಬರುವ ಸಾಧ್ಯತೆ ಇದೆ. ಈಗೇನು ನೋಡ್ತಾ ಇದ್ದೀರಿ, ಸಡನ್ ಚೇಂಜ್ ನಿಮ್ಮ ಜೀವನದಲ್ಲಿ ಕಾಣೋದಕ್ಕೆ ಶುರು ಆಗುತ್ತೆ. ಒಳ್ಳೆ ಒಳ್ಳೆ ಯೋಚನೆಗಳು ಅವರ ಮೈಂಡಲ್ಲಿ ಬರೋದಕ್ಕೆ ಶುರು ಆಗತ್ತೆ ಅಂತಲೇ ಹೇಳಬಹುದು. ನಿಮ್ಮ ಲೈಫಲ್ಲಿ ಯೂನಿವರ್ಸಲ್ ಏನೆಲ್ಲ ಮೆಸೇಜ್ ಕೊಡ್ತಾ ಇದೆ ಅಂತ ನಾನು ನೋಡ್ತೀನಿ. ಓಕೆ, ಸಿಕ್ಸ್ ಕಾರ್ಡ್ಸ್ಗಳು ಬಂದ್ಬಿಟ್ಟಿದೆ ನಿಮಗೆ.
ಯೂನಿವರ್ಸಲ್ ಏನು ಮೆಸೇಜ್ ಕೊಡುತ್ತೆ ನಿಮಗೆ ಅಂತ ಹೇಳಿ. ಟ್ರೀ ಬರ್ತಾ ಇದೆ. ಅಫೇರ್ಸ್ ವಿತ್ your family, ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಒಂದಷ್ಟು ಬಾಂಡಿಂಗ್ ಚೆನ್ನಾಗಾಗತ್ತೆ ಅಂತಲೇ ಹೇಳಬಹುದು. ಓಕೆ, ಸಾಕಷ್ಟು ಟೀ ಲೀವ್ ಮೆಸೇಜ್ ಬಂದ್ಬಿಟ್ಟಿದೆ ನಿಮಗೆ. ಅಫೇರ್ಸ್ ಇವತ್ ವಿತ್ your family ಅಂತ ತೋರಿಸ್ತಾ ಇದೆ. ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಒಂದು ಒಳ್ಳೆಯ ಬಾಂಡಿಂಗ್ ಇದೆ ಅಂತ ತೋರಿಸ್ತಾ ಇದೆ. ಫಾರೆಸ್ಟ್ ಬರ್ತಿದೆ. ಮಡ್ಲೆಡ್ ಅನ್ಕ್ಲಿಯರ್ ಥಿಂಕಿಂಗ್, ಏನೇನೋ ಥಿಂಕ್ ಮಾಡೋದು, ಈ ಜೀವನ ಇಲ್ಲಿಗೆ ಮುಗೀತು ಅನ್ಸುತ್ತೆ, ನಾನು ಹಿಂಗೆ ಇರಬೇಕು ಅನ್ಸುತ್ತೆ, ನನಗೆ ಆ ವ್ಯಕ್ತಿನ ಬಿಟ್ಟಿರೋದಕ್ಕೆ ಆಗಲ್ಲ, ನಿಮ್ಗೆ ನೀವೇ ಥಿಂಕ್ ಮಾಡ್ತಿದ್ದೀರಿ. ಅನ್ಕ್ಲಿಯರ್ ಥಿಂಕಿಂಗ್, ಆ ಕ್ಲಿಯರ್ ಆಗಕ್ಕೆ ಬಿಡ್ತಾ ಇಲ್ಲ ನೀವು. ಈ ಈ ರೀಡಿಂಗ್ ನೋಡಿದ್ಮೇಲೂ ಮತ್ತೆ ಅವ್ರು ಬರ್ತಾರಾ ಬರಲ್ವಾ ಇದನ್ನೇ ದಯವಿಟ್ಟು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಬಂದೇ ಬರ್ತಾರೆ ಅಂತ ಹೇಳಿದ್ದೀನಲ್ಲ. ಆ ವ್ಯಕ್ತಿ ಎ ಸ್ಟಬ್ಬನ್ ಅಗ್ರೆಸಿವ್ ಪರ್ಸನ್. ಈಗ ನೀವು ಆ ವ್ಯಕ್ತಿಗೆ ಎಷ್ಟೇ ಕೆಣಕೋದಕ್ಕೆ ಹೋದ್ರೂ ಒಂದಷ್ಟು ರೋಷ ಇರುವ ವ್ಯಕ್ತಿ ಥರನೇ ಆ ವ್ಯಕ್ತಿ ನಿಮಗೆ ಕಾಣಿಸ್ಕೊಳ್ಳೋದಕ್ಕೆ ಶುರು ಆಗ್ಬಿಡ್ತಾರೆ. ದಯವಿಟ್ಟು ಒಂದಷ್ಟು ತಾಳ್ಮೆಯಿಂದ ವರ್ತಿಸಿ. ಮತ್ತೆ ಈ ವ್ಯಕ್ತಿಗೆ ಪ್ರಶ್ನೆ ಮಾಡೋದಾಗಿರ್ಬಹುದು, ಕಾಲ್ ಮಾಡಿದಾಗ ಪದೇ ಪದೇ ಇರಿಟೇಟ್ ಮಾಡೋದಾಗಿರಬಹುದು, ಪದೇ ಪದೇ ಹೋಗಿ ನೀವೇ ಮೇಲ್ ಬಿದ್ದು ಕಾಲ್ ಮಾಡಿ ಅವ್ರಿಗೆ ಕೆಣಕೋದಾಗಿರಬಹುದು. ಅದರಿಂದ ಅವ್ರು ಇರಿಟೇಟ್ ಆಗ್ತಾರೆ, ಅಗ್ರೆಸಿವ್ ಕೂಡ ಆಗ್ಬಿಡ್ತಾರೆ ಅಂತಲೂ ಈ ಕಾರ್ಡ್ ತೋರಿಸ್ತಾ ಇದೆ. ಸೊ ಒಂದಷ್ಟು ವಾರಗಳ ಕಾಲ, ಒಂದಷ್ಟು ತಿಂಗಳುಗಳ ಕಾಲ ನೀವು ಏನೂ ಮಾಡ್ದಲೆ ಸೈಲೆಂಟಾಗಿ ಇದು ಬಂದೇ ಬರುತ್ತೆ ಅಂತ ಹೇಳಿ ತಾಳ್ಮೆಯಿಂದ ಕೂತ್ಕೊಳ್ಳಿ ಅಂತ ತೋರಿಸ್ತಾ ಇದೆ. ಫ್ರೈಯಿಂಗ್ ಪ್ಯಾನ್ ಬರ್ತಿದೆ, ಟ್ರಬಲ್ ಅಕ್ಯೂಸೇಷನ್ ಅಂತ ಬರ್ತಾ ಇದೆ. ಈ ಈ ಟೈಮ್ ಏನಿದೆ ಒಂದಷ್ಟು ಟ್ರಬಲ್ ಇದೆ ನಿಮಗೆ. ಇದನ್ನ ಅರಗಿಸ್ಕೊಳ್ಳೋದಕ್ಕೂ ಅರ್ಸ್ ಆಗ್ತಾ ಇಲ್ಲ, ಆರಿಸೋದಕ್ಕೂ ಆಗ್ತಾ ಇಲ್ಲ. ಒಂಥರ ಹೇಳ್ತಾರಲ್ಲ, ಈಗ ನಾನು ಮುಂಚೆನೇ ಬಾಂಡ್ಲಿಯಲ್ಲಿ ಕುದೀತಿದ್ದೆ, ಈಗ ಬಂದು ಕೆಂಡದಲ್ಲಿ ಬಿದ್ದುಬಿಟ್ಟೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಫ್ರೈಯಿಂಗ್ ಪ್ಯಾನ್ ತೋರಿಸ್ತಾ ಇದೆ. ಒಂದಷ್ಟು ಹೀಟ್ ಮೂಮೆಂಟಲ್ಲಿದ್ದೀರಿ, ಎಲ್ಲರ ಮೇಲೂ ಸಿಟ್ಟು ಮಾಡ್ತೀರಿ. ಆ ವ್ಯಕ್ತಿ ಕಾಲ್ ಮಾಡಲಿಲ್ಲ, ಮೆಸೇಜ್ ಮಾಡಿ ಅದು ಬೇರೆ ಕಡೆ ಟ್ರಿಗರ್ ಹೋಗುತ್ತೆ. ದಯವಿಟ್ಟು ಒಂದಷ್ಟು ತಾಳ್ಮೆಯಿಂದ ವರ್ತಿಸಿ. Older women dealings or relationship with an older woman. ಯಾರೋ ಒಬ್ಬ ವ್ಯಕ್ತಿ ನಿಮ್ಮನ್ನ ಮುಂದಿನ ದಿನಗಳಲ್ಲಿ ಬಂದು, ವಯಸ್ಸಾದಂಥ ಹೆಣ್ಣು ಮಗಳು ಬಂದು ನಿಮಗೆ ಒಂದಷ್ಟು ಬುದ್ಧಿವಾದಗಳು ಹೇಳೋದಾಗಿರಬಹುದು, ಒಂದಷ್ಟು ಏನಾದರೂ ಒಂದು ಡೀಲಿಂಗ್ಸ್ ಇರಬಹುದು, ಒಂದಷ್ಟು ವ್ಯವಹಾರಗಳಿರಬಹುದು, ಒಂದಷ್ಟು ನಿಮಗೆ ಅವ್ರ ಬುದ್ಧಿ ಮಾತುಗಳಲ್ಲಿ ಹೇಳೋದಾಗಿರ್ಬೋದು. ಈ ಥರದ್ದೆಲ್ಲ ಮುಂದಿನ ದಿನಗಳಲ್ಲಿ ಬರುತ್ತೆ ಅಂತ ತೋರಿಸ್ ತೋರಿಸ್ತಾ ಇದೆ. ನೋಡಿ, ತ್ರೀ ಮಂತ್ಸಲ್ಲಿ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ ಆರ್ಚ್ ವೇ ಬರ್ತಾ ಇದೆ. New opportunities, possibilities and path opening. ಈ ಒಂದಷ್ಟು ತಿಂಗಳುಗಳ ಕಾಲ ಈ ಅನ್ಕ್ಲಿಯರ್ಡ್ ಥಿಂಕಿಂಗು, ಸ್ಟಬ್ಬನ್ ಅಗ್ರೆಸಿವು, ಟ್ರಬಲ್ಲು, ವಯಸ್ಸಾದವ್ರು ಬಂದು ನಿಮಗೆ ಬುದ್ಧಿ ಹೇಳೋದಾಗಿರಬಹುದು, ಈ ಥರದ್ದೆಲ್ಲ ಇರ್ ಇರುತ್ತೆ. ಟೆನ್ಷನ್ಸ್ಗಳು ಜಾಸ್ತಿ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ನಿಮಗೆ ಹೊಸ ಆಪರ್ಚುನಿಟೀಸ್ಗಳಾಗಿರ್ಬೋದು, ಪಾಸಿಬಿಲಿಟೀಸ್ ಆಗಿರ್ಬೋದು, ಪಾತ್ ಹೊಸ ಹೊಸ ಒಳ್ಳೊಳ್ಳೆ ದಾರಿ ಕಾಣಿಸೋದಕ್ಕೆ ಶುರು ಆಗುತ್ತೆ ಅಂತಲೇ ತೋರಿಸ್ತಾ ಇದೆ.
ಪ್ಯಾರೋಟ್ ಬರ್ತಿದೆ, someone will gossip about you, about all your secrets. ನೋಡಿ, ಈ ಟೈಮಲ್ಲಿ ಯಾವುದೋ ಒಂದು ಪರ್ಸನ್ ವಿಚಾರ ಆಗಿರಬಹುದು, ನಿಮ್ಮ ವೈಯಕ್ತಿಕ ವಿಚಾರಗಳಾಗಿರಬಹುದು, ನಿಮ್ಮ ಫಿನಾನ್ಷಿಯಲಿ ವಿಚಾರ ಆಗಿರಬಹುದು, ನೀವು ಯಾವುದೋ ಒಂದು ಹಣ ಕೂಡಿಡ್ತಿದ್ದೀನಿ ಅನ್ನೋದಾಗಿರ್ಬೋದು, ನೀವು ಇನ್ನೊಬ್ರು ವಿಚಾರ ಬೇರೆಯವ್ರ ಹತ್ರ ಹೇಳೋದಾಗಿರ್ಬೋದು, ಈ ಥರದ್ದೆಲ್ಲ ಮಾಡ್ತಾ ಇದ್ದೀರಲ್ಲ, ಅದೆಲ್ಲ ಬೇರೆ ಈ ನಿಮ್ಮ ಜೊತೆ ಇರೋ ವ್ಯಕ್ತಿನೇ ಒಬ್ರು ಹೋಗಿ ಬೇರೆಯವ್ರ ಹತ್ರ ಎಲ್ಲ ನಿಮ್ಮ ಬಗ್ಗೆ ಕೆಟ್ಟದಾಗಿ ಗಾಸಿಪ್ಸ್ಗಳನ್ನ ಹೇಳಿಸ್ತಾ ಇದ್ದಾರೆ. ನಿಮ್ಮ ಪರ್ಸನ್ ವಿಚಾರ, ನಿಮ್ಮ ಸೀಕ್ರೆಟ್ ವಿಚಾರ ಏನಿದೆ ಅದು ಕೂಡ ಬೇರೆಯವ್ರ ಹತ್ರ ಹೋಗಿ ಗಾಸಿಪ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಯಾರ ಹತ್ರ ಮಾತಾಡೋದಕ್ಕಿಂತ ಮುಂಚೆ ಒಂದಷ್ಟು ಯೋಚನೆ ಮಾಡೋದು ಉತ್ತಮ. ಯಾಕೆ ಆ ಥರ ಆಪ್ಷನ್ಸ್ಗಳನ್ನ ಕೊಡ್ತೀರಿ? ನಿಮ್ಮ ಬಗ್ಗೆ ನೀವೇ ಗಾಸಿಪ್ ಹೇಳೋ ಹಾಗೆ. ನಿಮ್ದು ತಪ್ಪಲ್ಲ, ನಿಮ್ಗೆ ಆ ಮೂಮೆಂಟಿಗೆ ಅನ್ಸ್ಬಿಡತ್ತೆ, ಆ, ಆ, ನಾನು ಹೇಳ್ಕೋಬೇಕು ಅನ್ನೋದು ನಿಮ್ಮ ಮನಸ್ಸಿಗೆ ಬಂದುಬಿಡತ್ತೆ. ಯಾಕೆಂದ್ರೆ ಆ, ಅಷ್ಟು ಪ್ರೆಷರ್ ಜಾಸ್ತಿ ಇದ್ದಾಗ ಯಾರ ಹತ್ರ ಹೇಳ್ಕೊಂಡ್ರೆ ಸಮಾಧಾನ ಅಂತ. ಆದ್ರೆ ಹೇಳ್ಕೊಳ್ಳೋ ವ್ಯಕ್ತಿ ಯಾವ ರೀತಿ ಇದ್ದಾರೆ ಅಂತ ಒಂದ್ ಒಂದು ಸೆಕೆಂಡ್ ನೀವು ಯೋಚನೆ ಮಾಡ್ಬೇಕಾಗತ್ತೆ. ನಿಮ್ ಬಗ್ಗೆ ನಿಮ್ಮ ಸೀಕ್ರೆಟ್ಸ್ಗಳೆಲ್ಲ ಬೇರೆಯವ್ರ ಹತ್ರ ಹೋಗಿ ಅದು ಗಾಸಿಪ್ ಮುಖಾಂತರ ಮಾಡ್ಬಿಡ್ತಾರೆ. ಒಂದಷ್ಟು ಉಶ್- ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಈ ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಇದಾಗಿತ್ತು. ಸೊ ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಯೂಸ್ ಇದೆ ಅನ್ನೋದ್ರೆ ದಯ ದಯವಿಟ್ಟು ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.